Hello, welcome back to the channel Krupa Malnad. ನಾನು ಕೃಪಾ. ಇವತ್ತು ಸಂಡೇ, ನಮ್ಮನೆಯವರಿಗೆ ಮೀಟಿಂಗ್ ಇಲ್ಲ ಇವತ್ತು. ಯಾರ್ದು ಫೋನ್ ಬಂದಿಲ್ಲ, ಆರು ಇಪ್ಪತ್ತಾಯಿತು, ಫೋನ್ ಬಂದಿಲ್ಲ. ಹಾಗಾಗಿ ನನ್ನನ್ನು ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಬೆಳಗ್ಗೆಯಿಂದ ಒಳ್ಳೆ ಮಳೆ ಕೂಡ ಚೆನ್ನಾಗಿನೇ ಬರ್ತಾ ಇದೆ. ಬೆಳಗ್ಗೆ ಒಂದೆರಡು ಮಳೆ ಚೆನ್ನಾಗಿ ಬಂತು, ಇವಾಗ ಓಕೆ ಓಕೆ ಒಂಥರ ಜಿಮ್ರು ಅಂತಾರಲ್ಲ ಹಂಗೆ. ನಿಮ್ಮ ಕಡೆ ಏನಂತೀರ? ಜಿಪ್ರು ಜಿಪ್ರು ಅಂತಾರಲ್ಲ, ಆ ಮಳೆ ಬರ್ತಾ ಇದೆ. ನಾವು ಮಧ್ಯ ಪೇಟೆಲಿದ್ದೀವಿ, ಹಾಗಾಗಿ ನಮ್ಮ ಮನೆಯವ್ರು ಏನು ಮಾತಾಡ್ತಾ ಇಲ್ಲ. ನನ್ನನ್ನು ಬಿಟ್ಟು ಅವ್ರು ಒಂದ್ಸಲ ಪೇಟೆ ಕೂಡ ಹೋಗಿ ಬಂದಾಯ್ತು. ನಾನೇನು ಅನ್ಕೊಂಡೆ, ಇವ್ರು ಮೀಟಿಂಗಿಗೆ ಹೋಗ್ತಾರೆ ಅಂತ ಅನ್ಕೊಂಡೆ. ಹಾಂ ಹಾಂ ತಗೊಳ್ಳಿ, ಮೀಟಿಂಗಿಗೆ ಹೋಗ್ತಾರೆ ಅಂತ ಅನ್ಕೊಂಡೆ.
ತಗೊಂಡ್ಲಾ?
ಆಮೇಲೆ ನೋಡಿದ್ರೆ ಇವರು ಎ ಟಿ ಎಮ್ಗೆ ಹೋಗಿ ಬಂದ್ರಂತೆ.
ಎರಡು ಎರಡು ಕೆ ಜಿ ತಗೋ, ಟೂ ಕೆ ಜಿಸ್.
ಮೂರು ಕೆ ಜಿ ತಗೊಳ್ರಿ, ಒಂದೂವರೆ ಒಂದೂವರೆ ಕೆ ಜಿ ಆಗುತ್ತೆ. ಅಕ್ಕಿ ತೊಗೊಬನ್ನಿ ಅಂತ ಹೇಳಿದೆ. ಅಲ್ಲಿಂದ ಬಂದು ನಾವು ಏನಾದ್ರು ತಿನ್ನೋಣ ಅಂತ ಅನ್ನಿಸ್ತು. ಮಳೆ ಬರ್ತಾ ಇತ್ತಲ್ಲ, ಹಾಗಾಗಿ ನನಗೆ ದಿಲ್ಕುಶ್ ಇಷ್ಟ, ಹಾಗಾಗಿ ಹೋಗಿ ಅವರು ದಿಲ್ಕುಶ್ ತೊಗೊಂಡು ಬಂದರು. ಅವರಿಗೆ ಪಪ್ಸ್ ಇಷ್ಟ, ಅದಕ್ಕೆ ಅವರು ಪಪ್ಸ್ ತೊಗೊಂಡ್ರು. ಅವ್ರು ಯಾವಾಗಲೂ ಸಮೋಸ ತಿಂತಾರೆ, ಇವತ್ತು ಯಾಕೋ ಪಪ್ಸ್ ತೊಗೊಂಡಿದ್ದಾರೆ. ನಾನು ಪಪ್ಸ್ ತಿಂತೀನಿ, ಆದರೆ ಸಮೋಸ ನಾನು ತಿನ್ನಲ್ಲ ಯಾವಾಗೂ ಅಷ್ಟೇ. ಏನು ಮಾಡ್ತೀವ ಮತ್ತೆ, ನಮ್ಮ ಮನೆಯವರು ಆಪ್ರೇಷನ್ ಮಾಡಿ ಒಳಗೆಲ್ಲ ನೋಡಲ್ಲಂತೆ. ಕೆಲವೊಂದ್ಸಲ ಪಲ್ಯ ಕೆಟ್ಟದಾಗಿರುತ್ತೆ ಗೊತ್ತಾ, ಆಪ್ರೇಷನ್ ಮಾಡಲ್ಲಂತೆ. ಇಲ್ಲಿ ಚೆನ್ನಾಗಿರುತ್ತೆ. ಆಲೂಗಡ್ಡೆನಾ?
ಹ್ಞೂ,
ಚಿನ್ನಿ ಫೋನು ಹೇಳ. ಏನಿಲ್ಲ, ಹೊರಗಡೆ ಬಂದಿದ್ವಿ. ಹ್ಮ್ ಬೆಂಗಳೂರು. ಹ್ಮ್ ಚೆನ್ನಾಗಿದೆ ನಿಜ. ಹ್ಮ್ ಚೆನ್ನಾಗಿದೆ, ಇನ್ನೊಂಚೂರು ಕೊಡ್ರಿ.
ನಮಗೇನು ಜ ಇದಿದೆನಾ ಈಗ ಜವಾಬ್ದಾರಿ ಇದೆಯಾ?
ನಮಗೆ ಈಗ ಶಿವಮೊಗ್ಗದಿಂದ ಫ್ಲೈಟ್ ಇದೆಯಲ್ಲ.
ಬಿಸಿ ಇದೆ. ಎಷ್ಟೊತ್ತಿಗಾರ ಹತ್ತು, ಎಷ್ಟೊತ್ತಿಗಾರ ಹೋಗು.
ಹ್ಮ್ ಹ್ಮ್ ನಾಳೆ ಬೆಳಗ್ಗೆ ಮೈಸೂರು. ಹ್ಮ್ ನೀವು ಎಷ್ಟೊತ್ತಿಗೆ ಎಕ್ಸಾಮ್ ಹೇಳ? ಹ್ಮ್ ಹ್ಮ್ ಮತ್ತೆ ನಂಗೆ ಮೈಸೂರಲ್ಲಿ ಏರ್ಪೋರ್ಟ್ ಇದೆಯಾ?
ಹ್ಞೂ ಹ್ಞೂ ಹ್ಞೂ
ಹ್ಮ್ ಹ್ಞೂ ತುಂಬ ದೊಡ್ಡಕ್ಕಿದೆ. ಹ್ಞೂ ನಮ್ಮ ಇದರಲ್ಲಿದ್ದೀವಿ, ಐಕ್ಯದಲ್ಲಿದ್ದೀವಿ. ಹ್ಞೂ
ಏ ಪಪ್ಸ್ ತಿಂತಾ ಇದೀವಿ ರಿಪನ್ಪೇಟೆ ಒಳಗೆ. ನಿಮ್ಮಮ್ಮ ಗುಡ್ ದಿಲ್ ಕುಸ್ತಿತ್ತು, ನಾನು ಪಪ್ಸ್ ತಗೊಂಡು ತಿಂದೆ.
ಚೂರು ತಿಂದು ಅವರಿಗೆ ಇಷ್ಟ ಆಗಲ್ಲ. ಮತ್ತೆ
ಓದಿದ್ಯಾ ನಾಳೆ ಎಕ್ಸಾಮ? ಹ್ಞೂ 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 ಚೆನ್ನಾಗಿ ಓದ್ಕೊಂಬತ್ತೆ. ಹ್ಞೂ ಓಕೆ ಓಕೆ.
ನಾನು ತಿಂದಿದ್ದು ಹಂಗೆ ನಮ್ಮ ಮುಖಕ್ಕೂ ಅಷ್ಟು ಬದ.
ಇಲ್ಲ ಕ್ಲೀನ್ ಇದು. ಹಾಂ, ರಜೆ ಬರ್ತೀಯಲ್ಲ ಬಾ. ಹ್ಞೂ ಹ್ಞೂ ಎಷ್ಟು ದಿನ ರಜೆ ಇರುತ್ತೆ?
ಚಿನ್ನಿಗೆ ನಾವು ಯಾವಾಗಲೂ ಸರ್ಪ್ರೈಸಾಗಿ ಮೈಸೂರಿಗೆ ಬರ್ತೀವಿ ಬರ್ತೀವಿ ಅಂತ ಇದ್ವಾ, ಅದಕ್ಕೇ ಸುಳ್ಳೆ ಬೆಂಗಳೂರಲ್ಲಿದ್ದೀವಿ ಅಂತ ಹೇಳಿದೆ. ಫಸ್ಟ್ ನಂಬಿದ್ಲು ಅವಳು, ಆಮೇಲೆ ನಂಬಲಿಲ್ಲ. ಎಲ್ಲಿದೆಯಾ ಅಂದು ನನಗೆ ಐಕ್ಯ ಹೋಗಬೇಕು ಹೋಗಬೇಕು ಅಂತ ಯಾವಾಗಲೂ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಅದೇ ಐಕ್ಯದಲ್ಲಿದ್ದೀನಿ ಅಂತ ಹೇಳಿದೆ. ಹಾಗೆ ನಾವು ಸಿಂಬುನ ಬಿಟ್ಟು ಹೋಗಿದ್ವಲ್ಲ, ಸಿಂಬು ಬರ್ತಿದ್ದಂಗೆ ನಾನು ಗೇಟ್ ತೆಗಿತಿದ್ದಂಗೆ ನನ್ನನ್ನು ಬಿಟ್ಟು ಓಡ್ದ. ಆಮೇಲೆ ಅವ್ರ ಡ್ಯಾಡಿ ಕಾರ್ ನಿಲ್ಲಿಸಿ ಜೋರು ಮಾಡಿದ್ಮೇಲೆ ಬರ್ತಾನೆ. ನಾನು ಎಷ್ಟು ಕರೆದ್ರೂ ಬರೋದಿಲ್ಲ, ಅವ್ರೊಂಚೂರು ಜೋರು ಮಾಡಿದ್ರೆ ಸೀದಾ ಮನೆಗೆ ಬರ್ತಾನೆ. ಅವ್ರ ಕಾರ್ ನಿಲ್ಲಿಸಿ ಬೈತಿದ್ದಂಗೆ ನೋಡಿ ಹೆಂಗೆ ಓಡಿ ಬಂದ ಅಂತ. ಇದು ನೆಕ್ಸ್ಟ್ ಡೇ. ಆಮೇಲೆ ನಾನು ಯಾಕೋ ವ್ಲಾಗ್ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ಮಾಡಲೂ ಇಲ್ಲ ನಾನು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಗ್ಗೆ ಎದ್ದ ತಕ್ಷಣ ಸುಪ್ರಭಾತ ಕೇಳ್ತಾ, ಮುಖ ತೊಳೆಯೋದಕ್ಕಿಂತ ಮುಂಚೆ ನಾನು ಸುಪ್ರಭಾತ ಹಾಕ್ಕೊಂಡು ಆಮೇಲೆ ಮುಖ ತೊಳೆದು ದೇವರಿಗೆ ನಮಸ್ಕಾರ ಮಾಡ್ತೀನಿ. ಮುಖ ಎಲ್ಲ ತೊಳೆದಾಯಿತು, ಹಾಗೆಯೇ ಕಸ ಕೂಡ ಎಲ್ಲ ಹೊಡೆದು ಎಲ್ಲ ಆಯಿತು ಕೆಲಸ. ನಮ್ಮ ಮನೆಯವರಿಗೆ ಇವಾಗ ಟೀಗೆ ಇಡ್ತಾ ಇದ್ದೀನಿ. ಇವತ್ತು ತಿಂಡಿಗೆ ಒಬ್ಬರು ಇದ್ದಾರೆ, ಹಾಗಾಗಿ ತಿಂಡಿ ಇವತ್ತು ಕಡುಬು ಮಾಡೋಣ ಅಂತ. ಮತ್ತು ಇದು ಹೇಗಿದ್ರು ಟೊಮೆಟೊ ಕಾಯಿ ಅಂತೂ ತುಂಬ ಇದೆ ನನ್ನ ಗಿಡದಲ್ಲೇ. ಟೊಮೆಟೊ ಕಾಯಿ ಕೊಯ್ದು ಟೊಮೆಟೊ ಕಾಯಿ ಚಟ್ನಿ ಮಾಡೋಣ ಅಂತ. ಈ ವರ್ಷ ಅಂತೂ ಅದು ಎಷ್ಟು ಟೊಮೆಟೊ ಕಾಯಿ ತಿನ್ನೋ ಗೊತ್ತಿಲ್ಲ, ಆದರೆ ಬೇಜಾರಂತೂ ಬಂದಿಲ್ಲ ಗೊತ್ತಾ. ಅಷ್ಟು ತಿಂದಾಗಲೂ ಏನೋ ಒಂಥರ ಚೆನ್ನಾಗೇ ಚೆನ್ನಾಗೆ ಅಂತ ಅನ್ನಿಸ್ತಾ ಇದೆ. ಅದೇ ನಮ್ಮ ಮನೆಯವ್ರು ಅಂತಾಯಿದ್ರು, ಒಂದು ನಾಲ್ಕೈದು ಗಿಡ ಹಾಕ್ಕೊಂಡ್ರೆ ಸಾಕು ನೋಡು ಅಂತ ಹೇಳ್ತಾಯಿದ್ರು. ಅದೇನು ಗೊತ್ತಾ, ನಾನು ಕವರಿಗೆ ಹಾಕಿದ್ದೀನಲ್ಲ ಅದರಲ್ಲಿ ಅಷ್ಟು ಚೆನ್ನಾಗಿ ಬಿಟ್ಟಿಲ್ಲ. ಅದು ನೆಲ ಮೇಲೆ ಹಾಕಿದ್ರಲ್ಲಿ ಎಷ್ಟು ಕಾಯಿ ಬಿಟ್ಟಿದೆ ಅಂದರೆ ಗೊಂಚು ಗೊಂಚಲೇ ಬಿಟ್ಟಿದೆ. ನಾನು ಈ ವರ್ಷ ಹಣ್ಣು ಕೂಡ ಹೆಚ್ಚಿಗೆ ಕೊಳ್ಳೇ ಇಲ್ಲ, ಹೆಚ್ಚಿಗೆ ಅಲ್ಲ, ನಾ ಕೊಳ್ಳ ರೇಟ್ ಆದಾಗ ಒಂದು ಚೂರು ಹಣ್ಣು ಕೊಂಡೇ ಇಲ್ಲ ನಾನು. ಎಲ್ಲ ನನ್ನ ಗಿಡದ್ದೇನೆ ನಾನು ಉಪಯೋಗಿಸ್ತಾ ಇದ್ದೀನಿ. ಏನ್ರಿ ಯಾಕೆ ಅಲ್ಲಿ ಕೂತ್ಕೊಂಡಿದ್ದೀರಲ್ಲ?
ಸಾಕು ಸಾಕು. Hello, good morning. ನಿನ್ನೆ ವ್ಲಾಗ್ನ ಶುರು ಮಾಡಿದೆ, ಆಮೇಲೆ ಮಾಡಲೇ ಇಲ್ಲ. ಕೋಳಿ ನೋಡಿ ಎಷ್ಟು ಚೆನ್ನಾಗಿ ಕೂಗ್ತಾ ಇದೆ ಅಂತ. ರಾತ್ರಿ ಚೆನ್ನಾಗಿ ಮಳೆ ಆಗಿದೆ, ಇವಾಗ ಚೆನ್ನಾಗಿ ಹೊಳುವಿದೆ. ಅದೇ ಗಿಡ ನೋಡೋಣ ಅಂತ ಬಂದೆ, ಕಸ ಹೊಡೆದೆ, ಬಾಗ್ಲಿಗೆ ನೀರು ಹಾಕಿಲ್ಲ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಹೊರಟರು, ಅವ್ರನ್ನ ಕಳಿಸಿ ಈಗ ಬಾಗ್ಲಿಗೆ ನೀರು ಹಾಕಿನ ಒಳಗೆ ಹೋಗೋಣ ಅಂತ. ಇವತ್ತು ತಿಂಡಿ ಕಡುಬು ಮತ್ತು ಟೊಮೆಟೊಕಾಯಿ ಚಟ್ನಿ ಮಾಡೋಣ ಅಂತ. ಇವತ್ತು ಕೆಲಸದವರು ಒಬ್ಬರು ಇದ್ದಾರೆ, ಅವರಿಗೂ ತಿಂಡಿ ಕೊಡ್ಬೇಕಂತ. ನಮ್ಮನೆಯವ್ರು ಇಲ್ಲೇ ಪಲಾವ್ ಒಯ್ತೀನಿ ಅಂತ ಹೇಳಿದ್ರು. ಮತ್ತು ನಾನು ಹೇಗಿದ್ರು ತಿಂಡಿ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ಬೇಡ ಅಂತ ಹೇಳಿದೆ. ಒಂದೊಂದ್ಸಲ ನಂಗೆ ಹೇಳೋದೇ ಇಲ್ಲ, ತಿಂಡಿಗೆ ಬಂದವ್ರು ಹೇಳ್ತಾರೆ ಇವತ್ತು ತಿಂಡಿ ಒಯ್ಬೇಕು ಅಂತ. ಅದಕ್ಕೆ ಬೇಡ, ಕಡುಬೆ ಮಾಡ್ತೀನಿ, ಅದನ್ನೇ ಟೊಮೆಟೊಕಾಯಿ ಚಟ್ನಿ ಕಡುಬನ್ನೇ ಒಯ್ಯಿರಿ ಅಂತ ಹೇಳಿದೆ. ನನಗೆ ಬಾಳೆಲೆ ಕಡುಬು ತಿನ್ನಬೇಕು ಅಂತ ಮತ್ತೆ ಅನಿಸಿದೆ. ಬಾಳೆಲೆ ಚೆನ್ನಾಗಿ ಆಗಿದೆ, ಇನ್ನೊಂದಿನ ಮಾಡಬೇಕು ನೋಡಿ. ಕೆಲಸದವ್ರು ಬರ್ತಾರೋ ಇಲ್ಲೋ ಏನೋ ಗೊತ್ತಿಲ್ಲ. ನಮ್ಮನೆಯವ್ರು ತಿಂಡಿ ಮಾಡು ಅಂದಿದ್ದಾರೆ, ಫೋನ್ ಮಾಡಿರಿ ಅಂದಿದ್ದೀನಿ. ಹೋಗಿದಾರಲ್ಲ, ಸುಮಾರು ಹೊತ್ತಾಯ್ತು, ಒಂದು ಅರ್ಧ ಗಂಟೆ ಮೇಲಾಯಿತು. ನಾನು ಹೊರಗಡೆ ಎಲ್ಲ ಕಟ್ಟೆ ಕ್ಲೀನ್ ಮಾಡಿ ಕೆಳಗಡೆ ಕಸ ಹೊಡೆದು ಬಂದೆ. ಇವತ್ತು ಕಟ್ಟೆ ತೊಳೆಯೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಮಾಡಿಲ್ಲ ಅವರು, ಮಾಡ್ತೀನಿ. ಉಳಿದ್ರೆ ಮಧ್ಯಾಹ್ನಕ್ಕೆ ಹಿಟ್ಟಿಟ್ಕೊಂಡ್ರೆ ಸಾರಿ ಸಂಜೆಗಾರು ಆಗುತ್ತೆ ಅಂತ. ಟೊಮೆಟೊಕಾಯಿ ಕೊಯ್ಕೊಂಬರಲಿಲ್ಲ, ಈಗ ಹೋಗಿ ಫಸ್ಟ್ ಉಕ್ಕುರ್ಕಿ ಮಾಡಿಟ್ಟು ಹೋಗೋಣ ಅಂತ ಅಂದ್ಕೊಂಡೆ. ಏನಿಲ್ಲ, ಅಕ್ಕಿನ ತೊಳೆದು ಹಾಕಿ, ಯಾರೋ ನನಗೆ ಮನೆ ಕಮೆಂಟಲ್ಲಿ ಹಾಕಿದ್ರು, ನಾನು ಕಡುಬು ಮಾಡಿದ್ದೆ ತುಂಬ ಚೆನ್ನಾಗಾಗಿತ್ತು ಅಂತ ಹೇಳಿ. ನಾನು ನನಗೇನು ಪ್ರಾಪರಾಗಿರೋ ರೆಸಿಪಿ ತೋರಿಸೋದಿಲ್ಲ, ಏನು ಕೇಳಿದ್ರು ನಮ್ಮ ಹಳೆ ವ್ಲಾಗಲ್ಲಿದೆ ನೋಡಿ ನೋಡಿ ಅಂತೀನಿ. ಅದಕ್ಕೆ ಪಾಪ ಕೆಲವೊಬ್ರು ಲಿಂಕ್ನ ಹಾಕಿ ಅಂತ ಹೇಳ್ತಾರೆ ಹಳೆ ವ್ಲಾಗ್ದು. ಹಳೆ ವ್ಲಾಗ್ದು ನಾವು ಲಿಂಕ್ ಹಾಕೋದಕ್ಕೆ ಬರೋದಿಲ್ಲ, ನಮಗೂ ಯೂಟ್ಯೂಬ್ದು ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನೆಲ್ಲ ನಾವು ಫಾಲೋ ಮಾಡಬೇಕಾಗುತ್ತೆ. ವಿಡಿಯೋಗಳಿಗೆ ಹೋಗಿ ಎಲ್ಲ ಹುಡುಕ್ತಾ ಹೋದರೆ ನಿಮಗೆ ಸಿಗುತ್ತೆ. ಹಳೆ ವಿಡಿಯೋಗಳಲ್ಲಿ ನಾನು ತಮ್ಮನೆಲ್ಲೇ ಎಲ್ಲ ಹಾಕ್ತಾ ಇದ್ದೆ ರೆಸಿಪಿಗಳದ್ದು. ಆಮೇಲೆ ಅದು ಓಡೋದಿಲ್ಲ ಅಂತ ಗೊತ್ತಾದ್ಮೇಲೆ ತಮ್ಮನೆಲ್ಲಲ್ಲಿ ರೆಸಿಪಿ ಇದ್ದು ಹಾಕೋದಿಲ್ಲ. ಆದರೂ ಒಂದೊಂದ್ಸಲ ಹಾಕ್ತೀನಿ, ತುಂಬ ಮುಖ್ಯವಾಗಿರೋದಾದ್ರೆ ಒಂದೊಂದ್ಸಲ ಆ ರೆಸಿಪಿ ಶೇರ್ ಮಾಡಿದರೆ ಹಾಕ್ತೀನಿ. ಬಿಸಿ ನೀರು ಅರ್ಧಂಬರ್ಧ ಕುಡಿದ್ರೆ ಜೀರಿಗೆ ನೀರು ತಣ್ಣಗಾಗ್ತಾ ಬಂತು, ಅದಕ್ಕೆ ಇದನ್ನೇ ಕುಡ್ಕೊಬಿಡೋಣ ಅಂತ ಕುಡಿತಾ ಇದ್ದೀನಿ. ಬಿಸಿ ಹಾಕೊಂಡ್ಬಿಡ್ತೀನಿ. ಎರಡು ಸಲ ಕರೆಂಟ್ ಹೋಗಿ ಬಂದು ಆಯಿತು.
ಕೆಲವೊಂದು ಟೊಮೆಟೊ ಗಿಡ ಎಲ್ಲ ಈ ಥರ ಸಾಯ್ತಾ ಇದೆ. ಅದಕ್ಕೇ ಎಲ್ಲ ಟೊಮೆಟೊ ಕಾಯಿ ಕೊಯ್ದು ಹಾಗೆ ಫ್ರಿಜ್ಜಲ್ಲಿ ಇಡೋಣ ಅಂತ ಕೊಯ್ತಾ ಇದ್ದೀನಿ. ಕೆಲವೊಂದು ಟೊಮೆಟೊ ಅಲ್ಲೇ ಹುಳ ತಿಂದು ಕೊಳೆತು ಹೋದಂಗೆಲ್ಲ ಆಗ್ತಾ ಇದೆ. ಇಲ್ಲಿ ಕವರಲ್ಲಿ ಹಚ್ಕೊಂಡಿದ್ದೆಲ್ಲ ಅದಷ್ಟು ಚೆನ್ನಾಗಿಲ್ಲ. ಹಾಗಾಗಿ ಇದೆಲ್ಲ ತೆಗೆದು ಬದನೆ ಗಿಡ ಹಚ್ಚೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಒಂದಿನ ಯಾರಾದರೂ ಕೆಲಸದವ್ರನ್ನ ಕರ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದೀನಿ. ನನಗೆ ಈಗ ಬರೀ ಗಾರ್ಡನ್ ಕೆಲಸ ಮಾಡೋಕ್ಕೆ ಟೈಮೇ ಸಿಗೋದಿಲ್ಲ. ಹಾಗಾಗಿ ನನಗೆ ಮೊನ್ನೆ ಕಮೆಂಟಲ್ಲಿ ಒಬ್ಬರು ಹೇಳಿದ್ರು, ನೀವು ಟೀ ಕಾಫಿ ಕುಡಿತೀರಾ, ಶುಗರ್ ಬಿಟ್ಟರೆ ಯಾವುದೇ ಥರದ ಕಾಯಿಲೆಗಳು ಬರೋದಿಲ್ಲ, ಬಿಟ್ಟುಬಿಡಿ ಟೀ ಕಾಫಿ ಕುಡಿಯೋದನ್ನು ಅಂತ ಹೇಳ್ತಾ ಇದ್ದರು. ನನಗೆ ಆ ಒಂದು ರೀಲ್ಸ್ ನೆನಪಾಯಿತು. ಅದು ಟೀ ಮತ್ತು ಕಾಫಿ ಕುಡಿಯೋದ್ರಿಂದ ಏನೋ ಕಾಯಿಲೆ ಬರುತ್ತೆ ಅಂತನೋ ಏನೋ ಒಂದು ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಅದು ಏನೇ ದೊಡ್ಡ ಕಾಯಿಲೆ ಬಂದರೂ ಪರವಾಗಿಲ್ಲ, ನಾವು ಮಾತ್ರ ಟೀ ಕುಡಿಯೋದು ಬಿಡಲ್ಲ ಅಂತ. ಅವ್ರು ಯಾರೋ ನನ್ನ ಕುಲದವರೇ ಇರಬೇಕು, ನನ್ನ ಕುಲ ಬಾಂಧವರೇ ಇರಬೇಕು. ನನಗೆ ಆ ರೀಲ್ಸ್ ನೋಡಿದಾಗೆಲ್ಲ ಬಿದ್ದು ಬಿದ್ದು ನಗ್ತೀನಿ. ನಾನು ಅಷ್ಟೇ, ಬೆಳಗ್ಗೆ ಇದೊಂದು ಲೋಟ ಕುಡಿತೀನಿ ಅಷ್ಟೇ, ಸಂಜೆ ನಾನು ಕುಡಿಯೋದು ತುಂಬ ಅಪರೂಪ. ನಮ್ಮನೆಯವ್ರು ಇರಬೇಕು, ಅವ್ರೇನಾದರೂ ಮಾಡಿಕೊಟ್ರೆ ಕುಡಿತೀನಿ ಅಷ್ಟೇ, ಸಂಜೆ ನಾನು ಕುಡಿಯೋದಿಲ್ಲ. ಆದರೆ ಇದೊಂದು ಮಾತ್ರ ನಿಜ ಹೇಳ್ತೀನಿ, ನಂಗೆ ಬಿಡೋಕ್ಕೇ ಆಗ್ತಾಯಿಲ್ಲ. ಆದರೆ ಮನಸ್ಸಲ್ಲಿ ಅದೊಂದು ದೃಢ ನಿರ್ಧಾರ ತೊಗೊಂಡ್ರೆ ಬಿಡೋದೇನು ಕಷ್ಟ ಏನಲ್ಲ. ಅದ್ಯಾಕೋ ಆ ನಿರ್ಧಾರ ತಗೊಳ್ಳೋದಕ್ಕೇ ಮನಸ್ಸು ಬರ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಮ್ಮನೆಯವರು ಬೈತಾರೆ, ನಾನು ಹೀಗೆಲ್ಲ ಹೇಳ್ತಾರೆ ಬಿಡ್ಲಾ ಅಂತ ಹೇಳ್ತೀನಿ. ನಿಂಗೇನು ಹುಚ್ಚಿಗಿಚ್ಚು ಹಿಡ್ದಿದ್ಯಾ, ಕುಡಿಯೋದೇ ನೀನು ಒಂದು ಲೋಟ, ಅದನ್ನೂ ಬಿಡ್ಲಾ ಬಿಡ್ಲಾ ಅಂತ ಕೇಳ್ತೀಯಲ್ಲ ಅಂತ ಬೈತಾರೆ. ನಮ್ಮನೆಯವ್ರು ಬೈತಾರೆ ಅಂತ ಅಲ್ಲ, ನನಗೆ ಬಿಡೋಕ್ಕಾಗದೆ ಕುಡಿತಾ ಇದ್ದೀನಿ ಅಷ್ಟೇ. ಯಾರ್ಯಾರೆಲ್ಲ ನನ್ನ ಥರ ಟೀ ಲವರ್ ಇದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಟೀ ಎಲ್ಲ ಕುಡ್ದಾಯಿತು. ನಮ್ಮನೆಯವರು ಕೂಡ ಫೋನ್ ಮಾಡಿದರು, ಕೆಲಸದವ್ರು ಬಂದಿದ್ದಾರೆ ಅಂತ ಆವಾಗಲೇ ಮ ಹೇಳಿದ್ರು. ಹಾಗಾಗಿಯೇ ನಾನು ಧೈರ್ಯವಾಗಿ ತಿಂಡಿನ ಮಾಡ್ತಾಯಿದ್ದೀನಿ, ಕಡುಬನ್ನೇ ಮಾಡೋಣ ಅಂತ. ಅವರು ಕೆಲಸದವ್ರಿಗೆ ಏನಾದರೂ ರೈಸ್ ಐಟಮ್ ಮಾಡಿಕೊಡು ಅಂತ ಹೇಳಿದರು. ನಾನು ಮತ್ತೆ ಇವತ್ತು ಯಾರು ಮತ್ತೆ ಇನ್ನೊಂದು ತಿಂಡಿ ಮಾಡ್ತಾರೆ ಅಂತ ಹೇಳಿ ಕಡುಬನ್ನೇ ಮಾಡ್ತಾಯಿದ್ದೀನಿ. ಈಗ ಶ್ರೇಯು ಇದ್ದಿದ್ದರೆ ಅವನು ಸ್ಕೂಲಿಗೆ ಕಡುಬು ಒಯ್ತಿರ್ಲಿಲ್ಲ, ಅವನಿಗೆ ಅಂತ ಪಲಾವ್ ಏನಾದರೂ ಮಾಡ್ತಾಯಿದ್ದೆ. ಈಗ ಅವನು ಇಲ್ಲಲ್ಲ, ಹಾಗಾಗಿ ಇದೇ ಕಡುಬನ್ನೇ ಒಯ್ಯಿರಿ, ಬಿಸಿ ಬಿಸಿ ಇದು ಚಟ್ನಿ ಖಾರ ಮಾಡಿ ಚೆನ್ನಾಗಿ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಅದೇನಾಯಿತು ಗೊತ್ತಾ, ಸೂಜ್ಮೆಣ್ಸು ಹಾಕಿ ಜಾಸ್ತಿ ಆಗಿಬಿಟ್ಟಿತ್ತು, ಖಾರ ಅಂದರೆ ಖಾರ ಆಗಿತ್ತು. ಆದರೆ ಕೆಲಸದವ್ರಿಗೆ ಭಾಳ ಇಷ್ಟ ಆಯ್ತಂತೆ. ಅದು ಏನು ಮಾಡಿದ್ರು ನಮ್ಮನೆಯವರು, ತುಪ್ಪ ಜಾಸ್ತಿ ಹಾಕ್ಕೊಂಡು ತಗೊಂಡೋಗಿದ್ರು. ಇಬ್ಬರು ತಿಂಡಿ ತಿಂದ್ರಂತೆ ನಾನು ಕೊಟ್ಟಿರೋ ಕಡುಬಲ್ಲಿ. ಯಾಕಂದರೆ ಅವ್ರು ಎಷ್ಟು ತಿಂತಾರೆ ಏನೋ ಅಂತ ಗೊತ್ತಾಗೋದಿಲ್ಲ, ಕಮ್ಮಿ ಆಗಬಾರ್ದು. ಯಾವತ್ತೂ ಒಂದು ಸಲ ನಾನು ಹೀಗೆ ತಿಂಡಿ ಕೊಟ್ಟಿದ್ದೆ, ಕಮ್ಮಿ ಆಗಿಬಿಟ್ಟಿತ್ತು ಅವತ್ತೇ ಒಬ್ಬರಿಗೆ. ಅಂದರೆ ಎರಡನೇ ಸಲ ಕೊನೆ ಕೊಯ್ಲು ಟೈಮಲ್ಲಿ ಊಟ ಹಾಕ್ತಾ ಎರಡನೇ ಸಲ ಸ್ವಲ್ಪ ಅನ್ನ ಕಮ್ಮಿ ಆಗಿತ್ತಂತೆ. ಅವತ್ತಿಂದ ನಾನು ಒಬ್ಬರು ಊಟ ಮಾಡೋಷ್ಟು ಜಾಸ್ತಿ ಹಾಕ್ತೀನಿ ಹೊರತು ಯಾವತ್ತೂ ಕಮ್ಮಿ ಮಾಡೋದಿಲ್ಲ. ಒಂದೊಂದು ಒಂದೊಂದು ಪಾಠ ಕಲ್ತಂಗೆ ಅಲ್ವಾ. ಅದಕ್ಕೆ ನಾನು ಯಾವಾಗಲೂ ಅಷ್ಟೇ ಒಬ್ಬರು ಜಾಸ್ತಿ ಊಟ ಮಾಡೋಷ್ಟು ಅನ್ನನೇ ಹಾಕಿರ್ತೀನಿ. ಅವ್ರು ಯಾರಾದರೂ ಕೆಲಸದವ್ರು ಏನು ಮಾಡ್ತಾರೆ ಅಂದರೆ ಅದನ್ನು ವೇಸ್ಟ್ ಮಾಡೋದಿಲ್ಲ. ಅವ್ರು ಯಾರ್ದಾದ್ರು ಮನೆಗೆ ಒಯ್ದು ಅನ್ನ ಉಳಿದ್ರು ಅನ್ನನೂ ಒಯ್ತಾರೆ, ಸಾರು ಉಳಿದ್ರೆ ಸಾರು ಒಯ್ತಾರೆ. ಹಾಗಾಗಿ ನಂಗೆ ಅಷ್ಟು ತಲೆ ಬಿಸಿ ಆಗೋದಿಲ್ಲ, ವೇಸ್ಟ್ ಅಂತೂ ಎಲ್ಲೂ ಆಗೋದಿಲ್ಲ. ಇಲ್ಲಾಂದರೆ ಅನ್ನ ತುಂಬ ಉಳಿತು ಅಂದರೆ ನಮ್ಮ ಮನೆಯವ್ರು ಮನೆಗೆ ತರ್ತಾರೆ. ನಮ್ಮ ಸಿಂಬಣ್ಣ ಇದ್ದಾನಲ್ಲ, ಅವನಿಗಾದರೂ ಊಟಕ್ಕೆ ಆಗುತ್ತೆ. ಹಾಗಾಗಿ ಅದೊಂದು ಪಾಠ ಕಲ್ತ ಮೇಲೆ ನಾನು ಯಾವಾಗಲೂ ಸ್ವಲ್ಪ ಜಾಸ್ತಿನೇ ಕೊಡ್ತೀನಿ. ಹಾಗಾಗಿ ಇವತ್ತು ಇಬ್ಬರು ತಿಂಡಿನ ತಿಂದ್ರಂತೆ. ಕಡುಬು ಎಲ್ಲ ಮಾಡಿ ಆಯಿತು. ಇವಾಗ ಪಾತ್ರೆಗಳಿತ್ತು, ಅದಷ್ಟು ಪಾತ್ರೆಗಳನ್ನ ತೊಳ್ಕೊಳ್ಳೋಣ ಅಂತ. ಕಡುಬನ್ನ ನಾನೇನು ಬಿಸಿಗಿಟ್ಟಿಲ್ಲ, ಹಾಗೆಯೇ ಚಟ್ನಿಗೆ ಹುರಿದಿಟ್ಟಿದ್ದೆ ಅಲ್ಲ, ಅದು ಕೂಡ ಇನ್ನೂ ತಣ್ಣಗೆ ಆಗಬೇಕು. ನಮ್ಮನೆಯವ್ರು ಊರಿಂದ ಹೊರಟ ತಕ್ಷಣ ಫೋನ್ ಮಾಡ್ತಾರೆ, ಆನಂತರ ಬಿಸಿಗಿಡೋಣ ಅಂತ ಹೇಳಿ ಅಷ್ಟರೊಳಗೆ ಬೇರೆ ಕಡೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತ ಈಗ ಪಾತ್ರೆನ ತೊಳ್ಕೊತಾ ಇದ್ದೀನಿ.
ನಾನು ಅಡುಗೆಗಳಿಗೆಲ್ಲ ಈ ಕಾಡು ಕೊತ್ತಂಬರಿನ ಉಪಯೋಗಿಸ್ತೀನಲ್ವ, ಆವಾಗ ಕೇಳ್ತಾ ಇದ್ದರು ಹೇಗಿರುತ್ತೆ ಆ ಗಿಡನ ತೋರಿಸಿ ಅಂತ. ನೋಡಿ, ಈ ಥರ ಇರುತ್ತೆ. ನೀವು ಗೂಗಲಲ್ಲಿ ಕೂಡ ಕಾಡು ಕೊತ್ತಂಬರಿ ಅಂತ ಹೊಡೆದ್ರೆ ಇದು ಮಲೆನಾಡು ಭಾಗದಲ್ಲಿ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ ಅಂತ ಎಲ್ಲ ಹೇಳ್ತಾರೆ. ನಮ್ಮ ಅಜ್ಜಿಯರೆಲ್ಲ ಇದನ್ನು ಬಜ್ಜಿಗೆ ಈ ಥರ ಚಟ್ನಿಗಳಿಗೆ ಯೂಸ್ ಮಾಡ್ತಾಯಿದ್ರು. ಹಾಗಾಗಿ ನಾನು ಕೂಡ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಎಲ್ಲಾರು ಸಿಕ್ತು ಅಂದರೆ ಆ ಗಿಡನ ಮನೆ ಹತ್ರ ನಟ್ಕೊಳ್ಳಿ, ತುಂಬ ಒಳ್ಳೆ ಘಮ ಇರುತ್ತೆ. ನಮ್ಮಲ್ಲಿ ತೋಟದಲ್ಲಿ ಗದ್ದೆಯಲ್ಲಿ ಎಲ್ಲ ತುಂಬ ಇರ್ತಾಯಿತ್ತು. ಹಾಗೆಯೇ ನಮ್ಮ ಹಳೆ ಮನೇಲಿ ಹಿತ್ತಲಲ್ಲಿ ಜಾಸ್ತಿ ಇರ್ತಾಯಿತ್ತು. ನಮ್ಮಮ್ಮನೂ ಅಷ್ಟೇ ಮನೆ ಹತ್ರ ನಟ್ಕೊಂಡಿದ್ದಾರೆ. ಹಾಗಾಗಿ ನಾನು ಕೂಡ ನಮ್ಮ ಕೆಲಸದವರಿಗೆ ಹೇಳಿ ಇಲ್ಲಿಂದ ತರಿಸ್ಕೊಂಡಿದ್ದೆ, ತೋಟದಲ್ಲಿ ಇತ್ತಂತೆ. ಎಮರ್ಜೆನ್ಸಿಗೆ ಕೂಡ ಆಗುತ್ತೆ. ಹಾಗೆಯೇ ನಮ್ಮ ಮನೆಯವರು ಕೂಡ ಊರಿಂದ ಹೊರಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಕಡುಬನ್ನ ಬೇಯೋದಕ್ಕೆ ಇಟ್ಬಿಡೋಣ ಅಂತ ಹೇಳಿ ಈಗ ಕಡುಬನ್ನು ಕೂಡ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಒಂದು ಇಪ್ಪತ್ತು ನಿಮಿಷ ಕಡುಬು ಬೆಂದರೆ ಸಾಕು, ಯಾಕಂದರೆ ನಾವು ಒಂದ್ಸಲ ಹಿಟ್ಟನ್ನು ಬೇಯಿಸಿರ್ತೀವಲ್ವ, ಹಾಗಾಗಿ ಒಂದು ಇಪ್ಪತ್ತು ನಿಮಿಷ ಬೆಂದರೆ ಸಾಕು.
ಅಲ್ಲಿ ಜರ್ಮ್ ಇದಾಗುತ್ತೆ, ಅಲ್ಲಿ ಇರಬಾರ್ದು ಬಟ್ಲು ಮನೆಯಲ್ಲಿ. ಉಪಯೋಗಿಸಿದ್ರೆ ಮಾತ್ರ ಇರುತ್ತೆ.
ಶ್ರೇಯು ಚಿನ್ನಿ ಇಲ್ಲಲ್ಲ, ಬ್ರಷಲ್ಲಿಂದ ತೆಗಿ ತೆಗಿ ಅಂತ ಹೇಳ್ತಾ ಇದ್ದಾರೆ ನನಗೆ. ನಾನು ದೇವ್ರ ದೀಪ ಗಲೀಜಾಗಿತ್ತು, ತೊಳೆಯೋಣ ಅಂತ ಇಟ್ಕೊಂಡಿದ್ದೆ. ಆ ಪೇಸ್ಟ್ ಬರಲ್ಲ ರೀ, ವೈಟ್ ಪೇಸ್ಟ್ ಆಗಬೇಕು. ನಾನು ಸಬೀನ ಹಾಕಿ ತೊಳಿತೀನಿ. ಒಂದು ಐದು ನಿಮಿಷ ಆಗಲಿ ಅಲ್ಲ, ಎಂಟೂವರೆಗೆ ಇಟ್ಟಿದ್ದೀನಿ ಕರೆಕ್ಟು, ಎಂಟು ಮೂವತ್ತಕ್ಕೆ ಇಟ್ಟಿದ್ದೀನಿ, ಎಂಟು ಮುಕ್ಕಾಲು ಆಗಿದೆ. ಇನ್ನೂ ಒಂದು ಐದು ನಿಮಿಷ ಆಗಲಿ ಅಂತ ಇದನ್ನು ಹಾಕ್ತೀನಿ ಸಬೀನ. ಅದು ಏನದು ಎಂಥದ್ದು ದೀಪ, ಅದು ಕಾಮಾಕ್ಷಿ ದೀಪ.
ಕಾಮಾಕ್ಷಿ
ನನಗೆ ಅದು ಭಾಳ ಗಲೀಜಾಗ್ಬಿಡುತ್ತೆ. ಅದೇನಾಗುತ್ತೆ ಅಂದರೆ ಬತ್ತಿ ಸುಡ್ತಾ ಸುಡ್ತಾ ಹೋಗಿ ಇಡೀ ದೀಪ ಗಲೀಜಾಗುತ್ತೆ. ಅದಕ್ಕೆ ನಾನು ಅದು ಬೇಡ, ಸಿಂಪಲ್ ಆಗಿರೋದು ಒಂದು ಸಣ್ಣದು ಇಷ್ಟೇ ಪುಟ್ಟದೊಂದು ದೀಪ ತಗೊಳ್ಳೋಣ ಅಂತ, ಸಾದಾ ದೀಪ ಮಧ್ಯ ಬತ್ತಿ ಹಾಕಿ ಹಚ್ಚೋದು ಬರುತ್ತಲ್ಲ ಅದು ತಗೊಳ್ಳೋಣ ಅಂತ. ನಮ್ಮನ್ನ ನಾನು ತೊಳ್ಕೊಡ್ತೀನಿ, ಅದನ್ನು ಯೂಸ್ ಮಾಡು ಅಂತಿದ್ದಾರೆ. ನಮ್ಮ ಮನೆಯವರು ಒಳಗೆ ಬಂದ್ರಲ್ವ, ಗೇಟ್ ತೆಗೆದು ಆವಾಗ ಓಡೋಗ್ಬಿಟ್ಟಿದ್ದಾನೆ. ಈಗ ಊಟದ ಟೈಮ್ ಅಲ್ವಾ, ಅದಕ್ಕೆ ಬಾಲ ಆಡಿಸ್ತಾ ನಿಂತ್ಕೊಂಡಿದ್ದಾನೆ. ಊಟ ಆದಮೇಲೆ ಏನಾದರೂ ಬಿಟ್ಟರೆ ಒಂದು ಗಂಟೆ ಎರಡು ಗಂಟೆ ಗೂಲಾಗ್ಬಿಡ್ತಾನೆ. ಹಾಗಾಗಿ ಊಟ ಹಾಕಿ ಅವನನ್ನು ಕಟ್ಟಿಬಿಡ್ತೀವಿ. ತುಂಬ ಕೂಗ್ತಾ ಇದ್ದ ಜೋರಾಗಿ. ಆಮೇಲೆ ಹೋಗಿ ನಾನು ಒಳಗೆ ಕರ್ಕೊಂಡು ಬಂದೆ. ನಾನು ತೊಳಿತೀನಿ, ನೀವು ಸಿಂಬಂಗೆ ಫಸ್ಟು ಊಟ ಹಾಕಿ ಅಂತ ಹೇಳಿದೆ. ನಮ್ಮ ಮನೆಯವ್ರು ಬಂದಿದ್ದಾರೆ ಅಂದ ತಕ್ಷಣ ಅವನಿಗೆ ಫಸ್ಟು ಊಟ ಹಾಕಬೇಕು, ಆ ಥರ ರಗಳೆ ಮಾಡ್ತಾನೆ.
ಬಾ ಚಟ್ನಿ ಎಂತ ಖಾರ ಇತ್ತಂದ್ರೆ, ಅಥವಾ ನಮ್ಮಿಬ್ರಿಗೂ ಬಾಯಿ ಹೊಡೆದಿದೆಯೋ ಗೊತ್ತಿಲ್ಲ. ನಾನು ಅಂತೇನು ಸೂಜ್ ಮೆಣಸು ಹಾಕಿಲ್ಲ, ಆದರೆ ಕೆಲಸದವರು ಸ್ವಲ್ಪ ಖಾರ ತಿಂತಾರಂತ ಒಂದು ಸ್ವಲ್ಪ ಜಾಸ್ತಿ ಹಾಕಿದೆ. ಆ ನನಗೂ ಕಡುಬು ತಿನ್ನೋಕ್ಕಾಗಿಲ್ಲ, ಇವ್ರಿಗೂ ತಿನ್ನೋಕ್ಕಾಗಿಲ್ಲ. ಎರಡೆರಡು ಲೋಟ ನೀರು ಕುಡಿತಾ ಕಡುಬು ತಿಂತಿದ್ವಿ. ಆದರೆ ಏನೋ ಒಂಥರ ಆ ಖಾರ ಇದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ಸಕ್ಕರೆ ತಿನ್ನೋಣ ಅನಿಸ್ತಾ ಇದೆ, ಅಷ್ಟು ಖಾರ ಇದೆ. ನಾನು ಸ್ವಲ್ಪ ಖಾರ ಜಾಸ್ತಿ ತಿಂತೀನಿ. ಏನಕ್ಕೆ ಹಾಕಿದ್ರು ಈಗ ಬಜ್ಜಿಗೆಲ್ಲ ಹಾಕಿದ್ರೆ ನಮ್ಮನೇಲಿ ಖಾ ಹಸಿಮೆಣಸನ್ನ ತೆಗೆದಿಡ್ತಾರೆ. ನಾನು ಅವ್ರ ತಟ್ಟೆಲಿ ಇರೋದನ್ನ ತೆಗೆದು ತಿಂತೀನಿ. ಇವತ್ತು ಎಷ್ಟು ಖಾರ ಆಗಿದೆ ಗೊತ್ತಾ? ನನಗೆ ಖಾರ ಆಗಿದೆ ಅಂದರೆ ಚಟ್ನಿ ಖಾರ ಆಗಿದೆ ಅಂತ. ಚಟ್ನಿ ಖಾಲಿನೇ ಆಗಿಲ್ಲ ನೋಡಿ. ನಾವು ಕಡುಬಿನಕ್ಕಿಂತ ಚಟ್ನಿ ಹಚ್ಕೊಂಡು ತಿನ್ನೋದೇ ಜಾಸ್ತಿ. ಚಟ್ನಿ ಹಂಗೆ ಇದೆ. ಹ್ಞೂ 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 ನಮ್ಮನೆಯವರು ಈಗ ಅದೇ ಕಡುಬು ಹಾಕ್ಕೊಡು, ತುಪ್ಪ ಜಾಸ್ತಿ ಹಾಕಿ ಕೊಡು ಅಂತ ಹೇಳಿದ್ದಾರೆ. ಅವ್ರು ತಿಂತಾರೆ. ಕೆಲಸದವರಿಗೆ ಸ್ವಲ್ಪ ಖಾರ ಜಾಸ್ತಿ. ನಮ್ಮ ಹಸ್ರಲ್ಲಿ ಒಬ್ರು ಕೆಲ್ಸಕ್ಕೆ ಬರೋರು, ನಾವು ಚಿತ್ರಾನ್ನ ಏನಾರು ಕೊಟ್ಟರೆ ಸೂಜಿ ಮೆಣಸನ್ನ ಕೊಯ್ದಿಟ್ಕೊಂಡು ಚಿತ್ರಾನ್ನ ಕಲ್ಸ್ಕೊಂಡು ತಿನ್ನಾರಂತೆ. ಅಯ್ಯಪ್ಪ, ನನಗೆ ಕೆಲಸದವರಿಗೆಲ್ಲ ಚಿತ್ರಾನ್ನ ಕಲಿಸ್ತೀನಲ್ಲ, ಅವಾಗ ಕೈಯೆಲ್ಲ ಬಗ ಬಗ ಅಂತಿರುತ್ತೆ. ಅವ್ರು ಹೊರಡ್ಬೇಕಿದ್ರೆ ಏನೋ ಅವ್ರದ್ದು ಪೇಪರ್ ಗೀಪರ್ ಎಲ್ಲ ಓದೋ ಟೈಮ್ ಇದೆ, ಅದಕ್ಕೇನೆ ಕಡುಬು ಹಾಕಲ್ಲ. ಕಡುಬು ಹಾಕಿದ್ರೆ ತಣ್ಣಗಾಗ್ಬಿಡುತ್ತೆ. ಈ ಮಳೆಗಾಲದಲ್ಲಿ ತಣ್ಣಗಿರೋ ತಿನ್ನೋಕೆ ಚೆನ್ನಾಗಾಗೋದಿಲ್ಲ. ಹಾಗಾಗಿ ಚಟ್ನಿ ಅವರೇ ಹಾಕೊಂಡ್ಲಿ. ತುಪ್ಪ ಚಟ್ನಿಲಿಲ್ಲ, ತುಪ್ಪನೇ ಖಾಲಿ ಆಗೋತು. ಅಷ್ಟು ತುಪ್ಪ ತಿಂದ್ವಿ ನಾನು ನಮ್ಮ ಮನೆಯವರು. ಆಮೇಲೆ ಅನಿಸ್ದಂಗೆ ಬೆಲ್ಲ ಕಡುಬುನಾರು ಬೆಲ್ಲ ತುಪ್ಪ ಕಡುಬು ಹಾಕೊಂಡಾರು ತಿನ್ಬೋದಾಗಿತ್ತು ಅಂತ. ನಮ್ಮ ಅಜ್ಜಿಯರು ಯಾವಾಗಲೂ ಹಾಗೇನೆ, ಮಧ್ಯಾಹ್ನ ಅವ್ರಿಗೆ ದಿನಾ ಸ್ವೀಟ್ ಬೇಕಿತ್ತು, ಏನಾದರೂ ಒಂದು ಸ್ವೀಟ್ ಮಾಡೋರು. ಏನು ಮಾಡದೇ ಇರೋ ದಿನ ಕಡುಬು ಅಥವಾ ಇಡ್ಲಿ ರೊಟ್ಟಿ, ಅದಾದ ದಿನ ಬೆಲ್ಲ ಬೆಣ್ಣೆ ಹಾಕ್ಕೊಂಡು ತಿನ್ನೋದು. ನಮ್ಮ ಚಿಕ್ಕಪ್ಪ, ಕೊನೆ ಚಿಕ್ಕಪ್ಪ ಈಗಲೂ ಅಷ್ಟೇ, ಮಧ್ಯಾಹ್ನ ಬೆಳಗ್ಗೆ ಬೇಗ ತಿಂಡಿ ತಿಂದಿರ್ತಾರಲ್ಲ, ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ತೋಟಕ್ಕೆಲ್ಲ ಹೋಗಿ ಒಂದು ರೌಂಡ್ ಬಂದ ಮೇಲೆ ಅವನು ಯಾವಾಗಲೂ ಹಾಗೇನೆ ರೊಟ್ಟಿ ಮಾಡಿದಾಗ ಬೆಲ್ಲ ಮತ್ತು ಬೆಣ್ಣೆ ಹಾಕ್ಕೊಂಡು ತಿಂತಾರೆ. ಸೂಪರಾಗಿರುತ್ತೆ ಅಕ್ಕಿ ರೊಟ್ಟಿ ಮತ್ತು ಬೆಲ್ಲ ಬೆಣ್ಣೆ. ಯಾರಾದರೂ ಟ್ರೈ ಮಾಡಿ, ಯಾರಾದರೂ ತಿಂದಿದ್ದೀರಾ ಅಂತಲೂ ನಂಗೆ ಕಮೆಂಟ್ ಮಾಡಿ. ಅದೇ ನಮ್ಮ ಮನೆಯವರಿಗೆ ಕೇಳ್ತಾ ಇದ್ದೆ ಒಂದು ಮಿಲಿಯನ್ ಡಾಲರ್ ಪ್ರಶ್ನೆ ಏನಪ್ಪ ಅಂದರೆ, ಏನು ಮಾಡಲಿ, ಅನ್ನ ಸಾರು ಮಾಡಲ ಏನು ಮಾಡಲಿ ಅಂತ. ಪುಳಿಯೋಗರೆ ಸಾರು ಇದೆ, ಪುಳಿಯೋಗರೆನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೋ ಅನ್ನ ಸಾರು ಮಾಡೋಕ್ಕೆ ಮನಸ್ಸಿಲ್ಲ ಅಂತ ಗೊತ್ತಾ, ಮಾಡಿದ್ರೆ ಹಾಗೆ ಉಳಿಯುತ್ತೆ. ಹಾಗಾಗಿ ಅದೇ ಇವತ್ತು ಸೊಪ್ಪೆಲ್ಲ ಸ್ವಲ್ಪ ಜಾಸ್ತಿ ತಂದ್ಕೊಳ್ಳೋಣ, ಮೊಸೊಪ್ಪು ಆ ಥರ ಮಾಡ್ಕೊಂಡು ಮುದ್ದೆ ತಿನ್ನೋಕ್ಕೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಮಧ್ಯಾಹ್ನ ಈಗ ಊಟ ಕೂಡ ಕಡಿಮೆ ಮಾಡಿದ್ದೀನಿ. ನಾನು ಒಂಚೂರು ದಪ್ಪ ಆಗ್ಬಿಡ್ತೀನಿ, ಒಂದು ಎರಡು ಕೆ ಜಿ ಇಳಿಸ್ಬೇಕು. ಮನ್ಸು ಮಾಡಿದ್ರೆ ಇಳಿಸ್ತೀನಿ, ಮನ್ಸು ಮಾಡೋಕೆ ಆಗ್ತಾ ಇಲ್ಲ ಅಷ್ಟೇ.
ಸಾಕಲ್ಲ?
ಎಷ್ಟು ಕಡಬೇಕು?
ಎಂಟು, ಎಂಟು.
ಚಟ್ನಿ ಚಟ್ನಿ ನೀರಾಗ ಇಟ್ಕೋಬೇಕು. ಹ್ಞೂ, ಚಮಚ.
ಚಮಚ ಒಳಗೆ ಹಾಕಿ ಅದನ್ನು ತೆಗ್ದಿಡ್ತೀನಿ ಎಲ್ಲ ಖಾರಕ್ಕೆ.
ಹ್ಞೂ
ಒಬ್ಬಣ
ನನಗೆ ಇವರ ಇವತ್ತು ಪ್ಯಾಕ್ ಮಾಡೋದು ನೋಡಿ ಶ್ರೇಯುಗೆ ಲಂಚ್ ಬಾಕ್ಸ್ ಎಲ್ಲ ಕಟ್ತಿದ್ದೆಲ್ಲ, ಆ ನೆನಪಾಯಿತು ನನಗೆ. ನೀರು, ಟೀ ಮಾಡಿಸ್ಕೊಂಡ್ರು, ಆಮೇಲೆ ಪೇಪರ್ ತಟ್ಟೆ ಕೊಟ್ಟೆ ಎರಡು, ಆಮೇಲೆ ಅಷ್ಟೇ, ಮತ್ತೇನಿಲ್ಲ. ತಿಂಡಿ ಹಾಕ್ಸ್ಕೊಂಡು ಈಗ ಹೋದರು. ಅವ್ರನ್ನ ಕಳಿಸಿದ್ಮೇಲೆ ನಮ್ದು ಇದೇ ಮಾಮೂಲಿ ಕೆಲಸ, ಪಾತ್ರೆ ತೊಳಿ, ನೆಲ ಒರೆಸು, ಸ್ಟೌವ್ ಕ್ಲೀನ್ ಮಾಡು. ಒಂದಿನ ಸ್ಟೌವ್ನ ಬಿಚ್ಚಿ ತೊಳಿಬೇಕು, ಯಾಕೋ ಗೊತ್ತಿಲ್ಲ ಆ ಸ್ಟೌವ್ ಉರಿತಾನೇ ಇಲ್ಲ, ಎರಡು ಬರ್ನರು ಇದಾಗ್ಬಿಟ್ಟಿದೆ. ಕೆ ಇಲ್ಲಿ ಮಧ್ಯೆ ಒಂದು ಸ್ವಲ್ಪ ಗ್ಯಾಪ್ ಇದೆ, ಇದನ್ನು ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ. ಚಾಕು ತೊಗೊಂಡು ಆ ಥರ ಎಳಿಬೇಕಾಗುತ್ತೆ. ಕೆಲವೊಂದೆಲ್ಲ ಏನಾದರೂ ಕೈ ಜಾರಿ ಬೀಳುತ್ತಲ್ವ, ಸಾಸಿವೆ ಆಗಲಿ ಟೀ ಪುಡಿ ಆಗಲಿ ಅದೆಲ್ಲ ಹೋಗಿ ಅಲ್ಲಿ ಕುತ್ಕೊಳ್ಳುತ್ತೆ. ಅಲ್ಲಿ ಒಂಚೂರು ಚಾಕು ಹಾಕಿ ಆ ಥರ ತೆಗೆದ್ರೆ ಅಲ್ಲಿ ಕ್ಲೀನ್ ಕೂಡ ಆಗುತ್ತೆ.
Our hearts beat to the city streets. We began to feel the fire. We rise like
ಅವರು ಊರಿಗೆ ಹೋಗಿ ಬಂದರೂ ಕೂಡ ನಂದಿನ್ನೂ ಏನೂ ಕೆಲಸ ಆಗಿಲ್ಲ. ಯಾಕಂದರೆ ಕಟ್ಟೆ ತೊಳೆದೆ, ಸುಮಾರೆಲ್ಲ ಕೆಲಸಗಳನ್ನ ಮಾಡಿಕೊಂಡೆ. ನಮ್ಮನೆಯವರು ಊರಿಂದ ಬಂದರು, ಅವರು ಕಳೆ ಹೊಡಿತಾರಲ್ವ ಆ ಮಿಷನ್ನು ಕೆಲಸ ಮುಗೀತಂತೆ ಇವತ್ತಿಗೆ, ಹಾಗಾಗಿ ಅದರಲ್ಲಿರೋ ಪೆಟ್ರೋಲೆಲ್ಲ ತೆಗಿಬೇಕು ಅಂತ ಹೇಳ್ತಾಯಿದ್ರು. ನನಗೂ ಬಾ ಬಾ ಅಂತ ಕರೀತಾ ಇದ್ದರು. ಹಾಗಾಗಿ ನಾನು ಹೋಗಿ ಮತ್ತೆ ಅವ್ರ ಹತ್ರ ಕುತ್ಕೊಂಡು ಇವತ್ತು ಎರಡು ಗಂಟೆ ಆಯಿತು ನಾವು ಊಟ ಮಾಡೋಷ್ಟೊತ್ತಿಗೆ. ಯಾಕಂದರೆ ನಾನಿನ್ನೂ ಸ್ನಾನ ಮಾಡದೆ ಅಡುಗೆ ಮಾಡಲ್ಲಲ್ಲ, ನಾನು ಅನ್ನ ಕೂಡ ಇಟ್ಟಿಲ್ಲ. ಅವ್ರೇನೋ ಕೆಲಸ ಮಾಡ್ತಾಯಿದ್ರೆ ನಾನು ಕುತ್ಕೊಂಡು ನೋಡ್ತಾ ಇದ್ದೆ. ನಮ್ಮ ಸಿಂಬ ನೋಡಿ ಎಷ್ಟು ಧೈರ್ಯಶಾಲಿ ಅಂತ, ಅವ್ರು ಅದನ್ನು ಆನ್ ಮಾಡ್ತಿದ್ದಂಗೆ ಹಿಂದೆ ಬಂದು ನಿಂತ್ಕೊಂಡು ಬಾಲ ಅಲ್ಲಾಡಿಸ್ತಾ ಇದ್ದಾನೆ. ಅದರಲ್ಲಿರೋದನ್ನು ಪೆಟ್ರೋಲ್ ಇಬ್ಬರು ಸೇರಿ ತೆಗೆದ್ವಿ. ಈಗ ಅದನ್ನು ಸ್ಟಾರ್ಟ್ ಮಾಡಿ ಅದರಲ್ಲಿರೋ ಪೆಟ್ರೋಲನ್ನು ಪೂರ್ತಿ ತೆಗೆದು ಹಾಗೆ ಇಡಬೇಕಂತ, ಯಾಕಂದರೆ ಇನ್ನು ಉಪಯೋಗಿಸಲ್ವಲ್ಲ. ಹಾಗಾಗಿ ಹಾಗೆ ಸ್ನಾನ ಮಾಡಿ ನನ್ನ ಪೂಜೆ ಕೂಡ ಆಯಿತು. ಹಾಗೆಯೇ ಪುಳಿಯೋಗರೆ ಕೂಡ ಇವಾಗ ಅನ್ನಕ್ಕಿಟ್ಟು ಲೇಟಾಗಿ ಊಟನ ಮಾಡ್ತಾಯಿದ್ವಿ. ಬರೀ ಪುಳಿಯೋಗರೆ ತಿನ್ನೋದೇನು ಅಂತೇಳಿ ಕೋಸಂಬರಿ ಕೂಡ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇದು ಮೂಲಂಗಿ ಕೂಡ ಹೆಚ್ಚಿ ಇಟ್ಕೊಂಡಿದ್ದೀನಿ. ನನಗೆ ಈ ಥರ ಹಸಿ ತರಕಾರಿ ತಿನ್ನೋದು ಅಂದರೆ ಇಷ್ಟ. ನನಗೆ ಇದ್ರ ಜೊತೆ ಸೌತೆಕಾಯಿ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಆದರೆ ಸೌತೆಕಾಯಿ ಅದು ಎರೆ ಸೌತೆಕಾಯಿ ಆಗಿತ್ತು, ಹಾಗಾಗಿ ನಾನು ಮೂಲಂಗಿನ ಇಟ್ಕೊಂಡಿದ್ದೀನಿ. ಈಗ ನಮ್ಮ ಮನೆಯವರು ಕೂಡ ಅಷ್ಟೇ ನನ್ನ ಜೊತೆಗೆ ಸ್ವಲ್ಪ ಹಸಿ ತರಕಾರಿಗಳನ್ನ ಕೂಡ ತಿನ್ನೋದನ್ನು ಕಲ್ತಿದ್ದಾರೆ. ಹಾಗೆಯೇ ನಾನು ಮತ್ತು ನಮ್ಮ ಮನೆಯವರು ಇಬ್ಬರು ಸೇರಿ ಮೂವಿ ನೋಡ್ತಾ ಇದ್ದೀವಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.